ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತು ನಾನು Croaker fish R Kallur fish, ಇಲ್ಲಿ ಮ್ಯಾಂಗ್ಳೂರ್ ಸೈಡಲ್ಲಿ ಇದಕ್ಕೆ ಕಲ್ಲೂರು ಫಿಶ್ ಅಂತ ಹೇಳ್ತಾರೆ. ಈ ರೆಸಿಪಿ ಟ್ರೈ ಮಾಡಿದ್ದೇವೆ. ಮನೆಯಲ್ಲೇ ಮಾಡಿದ ಹೋಮ್ ಮೇಡ್ ಮಸಾಲದಿಂದ ಟ್ರೈ ಮಾಡಿದ್ದೇವೆ. ಪ್ಲೀಸ್ ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇಲ್ಲಿ ನಾವು ಕಲ್ಲೂರು ಫಿಶನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದೇವೆ. ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್: ಇದಕ್ಕೆ 10ರಿಂದ 11ರಷ್ಟು ಉದ್ದ ಮೆಣಸು, ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿಣ, ಸ್ವಲ್ಪ ಹುಳಿ. ಅದನ್ನು ಮಿಕ್ಸರ್ ಜಾರ್ನಲ್ಲಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ಹಾಗೆ ಪೇಸ್ಟ್ ಮಾಡಿದ ನಂತರ ನಾವು ಕ್ಲೀನ್ ಮಾಡಿಟ್ಟ ಮೀನಿಗೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಆದರೂ ಇಡಬೇಕಾಗತ್ತೆ. ಈಗ ನೋಡಿ, ಇದು home made fish fry masala. ನೀವು ಆ ಶಾಪಲ್ಲಿ ಸಿಗುವ ಮಸಾಲ ಯೂಸ್ ಮಾಡಬೇಕು ಅಂತಲೇ ಇಲ್ಲ, ಮನೆಯಲ್ಲೇ ಸಿಗುವ ಇಂಗ್ರೀಡಿಯೆಂಟ್ಸಿಂದ fish fry masala ready ಮಾಡ್ಬೋದು. ಇಲ್ಲಿ ಕಾವಲಿ ಇಟ್ಟು ಸ್ವಲ್ಪ ಬಿಸಿಯಾದ ನಂತರ ಕೊಕೊನಟ್ ಆಯಿಲ್ ಯೂಸ್ ಮಾಡಿದ್ದೇವೆ. ಆಮೇಲೆ ನಾವು ರೆಡಿ ಮಾಡಿಟ್ಟ ಫಿಶ್ ಮಸಾಲವನ್ನು ಸಜ್ಜಿಗೆ ಅಂದರೆ ರವೆಯಲ್ಲಿ ಹಾಕಿ ಮಿಕ್ಸ್ ಮಾಡಿ ಇಲ್ಲಿ ಫ್ರೈ ಮಾಡ್ತಾ ಇದ್ದೇವೆ. ನಾವಿಲ್ಲಿ ಕೊಕೊನಟ್ ಆಯಿಲ್ ಯೂಸ್ ಮಾಡಿದ್ದೇವೆ, ನೀವು ಕೂಡ ಅದನ್ನೇ ಯೂಸ್ ಮಾಡಿ, ಯಾಕಂದರೆ ತುಂಬ ಒಳ್ಳೆಯದು ಹೆಲ್ತಿಗೆ ಕೂಡ, ಮತ್ತು ಅದು ಸ್ಮೆಲ್ ಕೂಡ ಒಳ್ಳೆಯದಿರುತ್ತೆ. ಈಗ ನೋಡಿ, Kallur fish or croaker fish fry ready ಆಗಿದೆ. ಇದು ಸ್ವಲ್ಪ ಮೀನು ಸಪ್ಪೆ ಮೀನು, ಹಾಗಾಗಿ ಇದು ಪದಾರ್ಥಕ್ಕೆ ಟೇಸ್ಟ್ ಇರುತ್ತೆ, ಆದರೆ ಅಷ್ಟೊಂದು ಟೇಸ್ಟ್ ಇರಲ್ಲ, ಬಟ್ ಫ್ರೈಗೆ ಟೇಸ್ಟ್ ಒಳ್ಳೆಯದಿರತ್ತೆ. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ನೋಡಿ. Thank you for watching.